ನಮಸ್ಕಾರ ಎಲ್ಲರಿಗೂ. ಇವತ್ತು ರೀ ನಾವು ನಿಮ್ಗೆ ಒಂದು ಭಾಳ ಮಸ್ತ್ ಆಗಿರುವಂತಹ ಅಗದಿ ಸಿಂಪಲ್ ಆಗಿರುವಂತಹ ರೆಸಿಪಿಯನ್ನು ತೋರಿಸ್ಕೊಡಕತ್ತೀವ್ರಿ. ಬಿಸಿಲು ದಿನಕ್ಕಂತ ಹೇಳಿ ಬಾಯಿಗೆ ರುಚಿ ಹಂಗೆ ದೇಹಕ್ಕೆ ತಂಪು ಅನಿಸ್ಬೇಕ್ರಿ ಅಂಥ ಒಂದು ರೆಸಿಪಿ ರೀ. ಭಾಳ ಸುಲಭವಾಗಿ ಮಾಡ್ಬೋದು. ಬರೀ ಮೊಸರಿಂದ ನೀವು ಈಸಿಯಾಗಿ ಐದು ನಿಮಿಷನಾಗ ಈ ಒಂದು ರೆಸಿಪಿಯನ್ನು ಮಾಡ್ಕೊಳ್ಬೋದು ರೀ. ಹಾಗಾದ್ರೆ ಇದಕ್ಕೆ ನೀವು ಒಗ್ಗರಣೆ ಅನ್ಕೋಬೋದು, ಹುಳಿನೂ ಅನ್ಕೋಬೋದು. ಹಾಗಾದ್ರೆ ಏಕದಮ್ ಸಿಂಪಲ್ ಆಗಿ ತೋರಿಸ್ತೀವಿ. ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ಮೊದಲಿಗೆ ನಾವೊಂದು ಅರ್ಧ ಕಪ್ ಮೊಸರನ್ನು ತೊಗೊಂಡಿರ್ತೇವೆ ರೀ. ಅದಕ್ಕೆ ನೀವೇನು ಮಾಡಬೇಕು, ಸ್ವಲ್ಪ ನೀರು ಹಾಕಿ ಅದನ್ನು ಬೀಟ್ ಮಾಡಬೇಕು. ಅದರ ಪೂರ್ತಿ ತಿಳಿ ಮಾಡಬಾರ್ದು, ಸ್ವಲ್ಪ ಗಟ್ಟಿ ಇಳಿಯುವಂಗೆ ಒಂದು ಇಟ್ಟು ನೀರು ಹಾಕಿ ಅದನ್ನು ಬೀಟ್ ಮಾಡಿರಿ ನೋಡಿರಿ. ಇಲ್ಲ ಅಂತಂದ್ರೆ ಕಡಗೋಲ್ ತೊಗೊಂಡು ಚಲೋ ತಂಗೆ ಕಡದ್ರೂ ನಡಿತೈತಿ. ನಾವಿಲ್ಲಿ ಈ ಒಗ್ಗರಣೆ ಮಾಡಕ್ಕಂತ ಹೇಳಿ ಮೊದ್ಲಕ್ಕೆ ಏನು ಮಾಡಿದೀವಪ್ಪ ಅಂತಂದ್ರೆ ಕಡಾಯಿಗೆ ಎಲ್ಲ ತೊಳೆದು ಎಣ್ಣೆ ಗಿಣ್ಣೆ ಹಚ್ಚಿ ಕರೆಕ್ಟಾಗಿ ಶುದ್ಧ ಮಾಡಿ ಇಟ್ಕೊಂಡಿದ್ದೇವೆ ರೀ. ಈ ಕಡಾಯಿ ಯಾವುದಪ್ಪ ಅಂತಂದ್ರೆ the Indus valley ಅವರ ಸೂಪರ್ ಸ್ಮೂತ್ ಕಾಸ್ಟ್ ಐರನ್ ಕಡಾಯಿ ರೀ. ಇದು ಪ್ರೀ ಸೀಸನ್ ಇರ್ತೈತಿ ಮತ್ತು ನಾನ್ ಸ್ಟಿಕ್ ಆಗಿರುವಂತಹ ಭಾಳ ಮಸ್ತ್ ಆಗಿರುವಂತಹ ಐರನ್ ಕಡಾಯಿ ರೀ. ಆಮೇಲೆ ತ ಇದನ್ನ ನೀವು ತೊಗೊಂಡ್ರೆ ಇದ್ರ ಜೊತೆ ನಿಮಗೆ ಒಂದು ಸ್ಪ್ಯಾಚುಲಾನು ಫ್ರೀ ಆಗಿನ ಬರ್ತೈತಿ. ಕಡಾಯಿ ತೊಗೊಂಡವ್ರಿಗೆ ಒಂದು ಪ್ರಶ್ನೆ ಅಂತಂದ್ರೆ ಇದನ್ನ ಹೆಂಗೆ ಪಳಗಿಸೋದ್ರಿ ಅಂತ. ಅದಕ್ಕೆ ಅವ್ರ ಅದ್ರೊಳಗೆ ನೋಟ್ಸನ್ನು ಅದಾರ, ಫಸ್ಟಿಗೆ ಹೆಂಗೆ ಯೂಸ್ ಮಾಡಬೇಕು, ಆಮೇಲೆ ತ ಅದನ್ನ ವಾಶ್ ಮಾಡಿ ಯಾವ ರೀತಿ ಇಟ್ಕೋಬೇಕು ಅಂತ ಹೇಳಿ ತೊಗೊಂಡವ್ರಿಗೆ ಒಂದು ಅಥೆಂಟಿಸಿಟಿ ಕಾರ್ಡನ್ನು ಇರ್ತೈತಿ, welcome ನೋಟ್ಸನ್ನು ಇರ್ತೈತಿ ರೀ. ಆಮೇಲೆ ಈ ಕಡಾಯಿ ಏನೈತ್ರಲ್ಲ, ಇದು ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಮತ್ತು ಏನೈತ್ರಿ ಟಾಕ್ಸಿನ್ ಫ್ರೀ ಐತಿ. ಹಂಗೆ ಭಾಳಷ್ಟು ದಿನ ಬಾಳಿಕೆನೂ ಬರ್ತೈತಿ, ನ್ಯಾಚುರಲ್ ಆಗಿನ ನಾನ್ ಸ್ಟಿಕ್ನೂ ಇರ್ತೈತಿ ಮತ್ತು ಅಡುಗೆಗಳನ್ನ ಇನ್ನಷ್ಟು ಫ್ಲೇವರ್ಫುಲ್ ಆಗಿನೂ ಮಾಡ್ತೈತ್ರಿ. ಹಂಗೆ ನಿಮಗೂ ಈ ಕಡಾಯಿ ಬೇಕಾಗಿತ್ತು ಅಂತಂದ್ರೆ ನಮ್ಮ ಕೂಪನ್ ಕೋಡ್ ಯೂಸ್ ಮಾಡಿರಿ. ಇದರಿಂದ ನಿಮ್ಗೆ ಹನ್ನೆರಡು ಪರ್ಸೆಂಟ್ ಡಿಸ್ಕೌಂಟನ್ನು ಸಿಗ್ತೈತಿ. ಲಿಂಕ್ ಡಿಸ್ಕ್ರಿಪ್ಷನ್ ಆಗಿರ್ತೈತಿ. ಇನ್ನು ವಾಪಸ್ ಬರ್ರಿ ರೆಸಿಪಿಗೆ ಅಂತ ಹೇಳಿ ನಾ ಸ್ವಲ್ಪ ಎಣ್ಣೆ ಕಾಯಕ್ಕೆ ಕಡಾಯಿ ಒಳಗೆ ಇಟ್ಟಿದ್ದೇವೆ. ಇದು ಏನು ಕಡಾಯಿ ಐತ್ರಲ್ಲ, ಇದಕ್ಕೆ ನೀವು ಸ್ಟೀಲಿನ ಸ್ಪೂನ್ಸ ಅಥವಾ ವುಡನ್ ಸ್ಪೂನ್ ಯಾವ್ದು ಬೇಕಾದ ಯೂಸ್ ಮಾಡ್ಬೋದು ರೀ. ಆಮೇಲೆ ತ ಎಣ್ಣೆ ಸ್ವಲ್ಪ ಕಾದಾದ್ಮೇಲೆ ತ ನಾವು ಅದಕ್ಕೆ ಒಂದು ಟೀ ಸ್ಪೂನ್ ಅಷ್ಟು ಸಾಸಿವೆ ಹಾಕೋಣ ರೀ. ಸಾಸಿವೆ ಆದ್ಮೇಲೆ ತ ಅಷ್ಟೇ ಸ್ವಲ್ಪನ ಜೀರಿಗೆನೂ ನಾವು ಇಲ್ಲಿ ಸೇರ್ಸೋನು. ಅದಾದ ನಂತರ ಕಡಲೆ ಬೇಳೆಯನ್ನು ಹಾಕೋಣ ರೀ. ಆಮೇಲೆ ನಾವು ಇದಕ್ಕೆ ಒಂದಿಟ ಉದ್ದಿನ ಬೇಳೆಯನ್ನು ಸೇರ್ಸಾಕತ್ತೀವಿ. ಅದಾದ ನಂತರ ಸ್ವಲ್ಪ ಅಂದ್ರೆ ಒನ್ ಫೋರ್ತ್ ಟೀ ಸ್ಪೂನ್ ಅಷ್ಟು ಇಂಗನ್ನು ಹಾಕಿ ನೀವು ಸ್ವಲ್ಪ ಅದನ್ನು ಮಿಕ್ಸ್ ಮಾಡಿರಿ. ಅಷ್ಟೇ ಮಾಡಬೇಕಾಗಿರೋದು. ಯಾಕಂತಂದ್ರೆ ಇವು ಇದ್ದು ಅಂತಂದ್ರೆ ತಿನ್ನುವಾಗ ಕಟುಮ್ ಕುಟುಮ್ ಅಂಥೇಳಿ ಉದ್ದಿನ ಬ್ಯಾಳಿ ಕಡ್ಲಿ ಬ್ಯಾಳಿ ಚಲೋ ಅನ್ನಿಸ್ತಾವ್ರಿ. ಇನ್ನು ಅದ್ರಾಗ ಒಂದು ಮೀಡಿಯಮ್ ಸೈಜ್ ಅಥವಾ ಸಣ್ಣ ಸೈಜ್ ಉಳ್ಳಾಗಡ್ಡಿ ಉದ್ದುದ್ದಾಗಿನ ಹೆರ್ಚಿ ನಾವಿಲ್ಲಿ ಹಾಕಿ ಚಲೋ ತಂಗಿ ಒಂದು ಈಟ ಫ್ರೈ ಮಾಡಬೇಕು. ಐರನ್ ಕಡಾಯ್ದ ಕಾಸು ಬಾತ್ ಏನ್ರಿ ಅಂತಂದ್ರೆ ಇದ್ರಾಗ ಉರಿ ಸಣ್ಣ ಇಟ್ರೂ ಚಲೋ ತಂಗಿ ಎಲ್ಲ ಬೆಂದು ಬಿಡ್ತಾವ್ರಿ. ಆಮೇಲೆ ಅದರಿಂದ ಗ್ಯಾಸನು ಉಳಿತಾಯ ಆಗ್ತೈತಿ. ಇನ್ನು ನೆಕ್ಸ್ಟ್ ಅದಕ್ಕೆ ಏನು ಮಾಡ್ರಿ, ಒಂದು ನಾಲ್ಕೈದು ಆ ಬೆಳ್ಳುಳ್ಳಿ ಹೆಸರು ಏನದಾವಲ್ಲ ಅವನ್ನ ದಮ್ ದಮ್ಮಂಗೆ ಜಜ್ಜಿ ನೀವು ಅದ್ರಾಗ ಹಾಕಿ ಕರೆಕ್ಟಾಗಿ ಫ್ರೈ ಮಾಡಬೇಕು. ಆಮೇಲೆ ಹಸಿಮೆಣ್ಸಿಕಾಯಿ ನೀವು ಬೇಕಂದ್ರೆ ಹಸಿ ಖಾರ ಮಾಡಿಕೊಂಡು ಇದ್ರಾಗ ನೀವು ಸೇರಿಸ್ಬೋದು. ನಾವಿಲ್ಲಿ ಹಸಿಮೆಣ್ಸಿಕಾಯಿನ ಸ್ವಲ್ಪ ಕಟ್ ಮಾಡಿ ಹಿಂಗೆ ಹಾಕಿ ಮಿಕ್ಸ್ ಮಾಡಾಕತ್ತೀವಿ. ಯಾಕಂತಂದ್ರೆ ಈಸಿ ರೆಸಿಪಿ ರೀ, ಬಿಸಿಲ್ದಿಂದಾಗ ಪಟ್ ಪಟ್ ಅಂಥೇಳಿ ಆಗಬೇಕು ಅಂಥೇಳಿ ಅನಿಸ್ತಿರ್ತೈತಿ ಎಲ್ಲರಿಗೆ, ಅದಕ್ಕೆ ನಾ ಈಸಿಯಾಗಿ ತೋರ್ಸಾಕತ್ತೀವಿ. ಇನ್ನು ನೆಕ್ಸ್ಟ್ ಅದ್ರಾಗ ಒಂದು ಎರಡು ಮೂರು ಬ್ಯಾಡಗಿ ಮೆಣಸಿನ್ಕಾಯಿ ಬೇಕಂತಂದ್ರೆ ಹಾಕ್ಬೋದು. ನಾವು ಕೆಂಪು ಮೆಣಸಿನ್ಕಾಯನ್ನು ಹಾಕಿ ಅದನ್ನು ನೀವು ಎಲ್ಲನೂ ಕರೆಕ್ಟಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಬೇಕಾಕೈತ್ರಿ. ಇನ್ನು ಇಷ್ಟೆಲ್ಲ ಆದ್ಮೇಲೆ ಅದಕ್ಕೆ ಸ್ವಲ್ಪ ಫ್ರೆಶ್ ಅನ್ನು ಕರಿಬೇವು ಎಲೆಯನ್ನು ನಾವು ಸೇರಿಸ್ಬೇಕು. ಕರಿಬೇವನ್ನು ಸೇರಿಸಿ ಅದನ್ನು ಸ್ವಲ್ಪ ತೆರವಾಡಬೇಕು. ಅದಾದ ನಂತರ ನಾವು ಇದಕ್ಕೆ ಇಲ್ಲಿ ಏನು ಹಾಕೈತಿಪ್ಪ ಅಂತಂದ್ರೆ ಈ ಶುಂಠಿ ಇರ್ತೈತ್ರಲ್ಲ, ಶುಂಠಿ ಸ್ವಲ್ಪ ತುರಿದು ತೊಗೊಂಡಿದ್ದೀವಿ. ಶುಂಠಿ ತುರಿದ ನೀವು ಹಾಕಿರಿ. ಇನ್ನಿಷ್ಟೆಲ್ಲ ಆದ್ಮೇಲೆ ಗ್ಯಾಸ್ ಆಫ್ ಮಾಡಿರಿ. ಅದನ್ನು ಕೆಳಗೆ ತೊಗೊಂಬಂದು ಆರಾಕ ಇಟ್ಟುಬಿಡ್ರಿ. ನೋಡಿ, ಅದ ಡ ಏನು ಗ್ಯಾಸ್ನಿಂದ ಕೆಳಗೆ ಇಳಿಸಿದೀವಿ. ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿಯನ್ನು ನಾವೀಗ ಸೇರ್ಸುನು. ಅರಿಶಿನ ಪುಡಿ ಆದ್ಮೇಲೆ ಅದನ್ನು ಒಮ್ಮೆ ಹಂಗೆ ಮಿಕ್ಸ್ ಮಾಡೋಣ. ಆದ್ರೂ ನೋಡಿರಿ ಸ್ವಲ್ಪ ಬಿಸಿ ಇರ್ತೈತಲ್ರಿ, ಅದಕ್ಕೆ ನೋಡಿರಿ ಕಡ ಐರನ್ ಕಡಾಯಿದ ಒಂದು ಮಸ್ತಾಗಿರುವಂಥ ಬೆನಿಫಿಟ್ ಅಂದ್ರೆ ಅದ. ಆಮೇಲೆ ತ ನೆಕ್ಸ್ಟ್ ಏನು ರೀ, ಆಮೇಲೆ ಅದಕ್ಕೆ ಒಂದೀಟ ಉಪ್ಪನ್ನು ನಾವು ಸೇರಿಸ್ಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಮತ್ತು ಅದನ್ನು ಒಮ್ಮೆ ಮಿಕ್ಸ್ ಮಾಡಬೇಕು. ನೋಡಿ, ಇಷ್ಟೆಲ್ಲ ಮಿಕ್ಸ್ ಮಾಡೈತಿ. ಈಗ ಆಲ್ಮೋಸ್ಟ್ ಎಲ್ಲ ತಣ್ಣಗಾಗಿ ಬಂದಿರ್ತೈತೆ ರೀ. ಆವಾಗ ನೀವು ಮೊದಲಿಗೆ ಮಾಡ್ಕೊಂಡಿದ್ದೀರಿ ನೋಡ್ರಿ ಮಜ್ಜಿಗೆ ಟೈಪ್, ಅದನ್ನು ತೊಗೊಂಡು ಬಂದು ಹಾಕಿ ಮಿಕ್ಸ್ ಮಾಡಿರಿ. ನೋಡಿ, ಇಷ್ಟು ಬರೋಬ್ಬರಿಯಾಗಿ ಮಿಕ್ಸ್ ಮಾಡಿರಿ, ಚಲೋ ತಂಗಿ ಅದ ರೆಡಿ ಆಗ್ತೈತಿ. ನಾವು ನಿಮ್ಗೆ ಇದನ್ನು ಯಾವುದೇ ರೀತಿ ಕುದಿಸಿ ಗಿದಿಸಿ ಏನೂ ತೋರ್ಸಾಕತ್ತಿಲ್ಲ ರೀ, ಡೈರೆಕ್ಟ್ ತಂಪಾದ ಮೇಲೆ ತಂದು ತೋರಿಸಿದ್ದೀವಿ. ಅದ ಇದೇ ರೀತಿ ಕುದಿಸಿ ಮಾಡುವಂಥದ್ದನ್ನು ನಾವು ಮೊಸರು ಸಾಸಿವೆ ರೆಸಿಪಿಯನ್ನು ನಿಮ್ಗೆ ತೋರಿಸಿದ್ದೀವಿ. ಭಾಳಷ್ಟು ಸುಮಾರು ಎಂಟು ಲಕ್ಷ ಜನ ನೋಡಿ ಅದನ್ನು ಇಷ್ಟಪಟ್ಟಿರಿ. ಆ ರೆಸಿಪಿನೂ ನಾವು ನಿಮ್ಗೆ ರೆಕಮೆಂಡ್ ಮಾಡ್ತೀನಿ, ನೋಡಿಲ್ಲ ಅಂತಂದ್ರೆ ನೋಡ್ಬೇರಿ. ಆಮೇಲೆ ತ ಇದನ್ನು ಅನ್ನದ ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಂಡ ಬಾಜು ಅದ್ರ ಮ್ಯಾಲೆ ಒಂದಿಟ್ಟು ಈ ಒಗ್ಗರಣೆ ಹಾಕಿ ತಿನ್ನಿರಿ, ಭಾಳ ಮಸ್ತ್ ಅಂದ್ರೆ ಮಸ್ತ್ ಅನಿಸ್ತೈತೆ ನಿಮಗೆ. ಹಂಗೆ ನಾನು ನಿಮಗೆ ಆಗಲೇ ಹೇಳತ್ತಿದ್ದೇನ್ರಲ್ಲ, ಮೊಸರು ಸಾಸ್ವಿನೂ ನಾವು ಮಾಡಿದ್ದೀವಿ ಅಂಥೇಳಿ, ಅದು ಈ ರೀತಿಯಾಗಿ ನಮ್ಮ ಚಾನಲ್ದಾಗ ಇರ್ತೈತಿ. ಇದ್ರ ಜೊತೆ ಭಾಳ ಮಸ್ತಾಗಿರುವಂತಹ ಇಂಗ್ ಮೆಣಸನ್ನು ನೀವು ಒಮ್ಮೆ ಟೇಸ್ಟ್ ಮಾಡಿ ನೋಡ್ರಿ, ನಾವು ನಿಮಗೆ ಮೊದಲ ತೋರಿಸಿದ್ದೀವಿ. ಹಂಗೆ ಬೆಂಡೆಕಾಯಿ ಮೊಸರು ಸಾಸಿವೆ, ಆಮೇಲೆ ತ ಈ ಕ್ಯಾಪ್ಸಿಕಮ್ ಮೊಸರು ಸಾಸಿವೆ, ಇವೆಲ್ಲ ನಮ್ಮ ಚಾನಲ್ದಾಗ ಅದಾವು. ನೋಡಿಲ್ಲ ಅಂತಂದ್ರೆ ನೋಡಿ ಬರ್ರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu ಅನ್ನದಾತ ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.